ನಮಸ್ಕಾರ ರೈತ ಬಾಂಧವರೇ, ನಾನು D Lingappa, D Lingappa coconut farm, Tumakuru ಜಿಲ್ಲೆ, ಗುಬ್ಬಿ ತಾಲೂಕು, ಚೇಳೂರು ಹೋಬಳಿ, ಚಿಕ್ಕಹೆಡಿಗೆಹಳ್ಳಿ ಗ್ರಾಮ ಇದು. ಇಲ್ಲಿ ನಾನು ತೆಂಗಿನ ಸಸಿಯನ್ನು ತಯಾರು ಮಾಡಿ ರೈತರಿಗೆ ನಾವು ಇದನ್ನು ಕೊಡ್ತಾ ಇದ್ದೀವಿ. ಈ ತೆಂಗಿನ ಸಸಿಯನ್ನು ತಯಾರು ಮಾಡ್ತಕ್ಕಂಥ ವಿಧಾನ ಯಾವ ರೀತಿ ಇರಬೇಕು ಅನ್ನೋದನ್ನು ಭಾಳ ವೈಜ್ಞಾನಿಕ ರೀತಿಯಿಂದ ಮಾಡಬೇಕಾಗಿರ್ತಿದು. ತೆಂಗಿನ ಮರ ಸುಮಾರು 40 ವರ್ಷದಿಂದ ವಯಸ್ಸಿರಬೇಕು, ಒಳ್ಳೆ ಚಿಕ್ಕ ಗೆಣ್ಣಿನ ಮರ ಆಗಿರಬೇಕು ಅದು. ಇದು ಕಾಯಿ ತಾನಾಗೇ ನೆಲಕ್ಕೆ ಉದುರಬೇಕು. ಅಂಥ ಕಾಯನ್ನು ನಾವು ಒಂದು ಕಡೆ ಶೇಖರಣೆ ಮಾಡಬೇಕು. ಶೇಖರಣೆ ಮಾಡಿ ಅದನ್ನು ಒಂದು ಕಡೆ ಆಗಬೇಕು. ಇದು ತಿಪ್ಟುಟ್ಟಲು ಟಾಲ್ ತಳಿ. ಇದು ತೆಂಗಿನಕಾಯಿಗೂ ಬರುತ್ತೆ, ಕೊಬ್ಬರಿಗೂ ಬರುತ್ತೆ, ಮತ್ತು ಎಳ್ನೀರಿಗೂ ಮೂರಕ್ಕೂ ಬರುತ್ತೆ. ಇದರ ಆಯಸ್ಸು ಸುಮಾರು 100ರಿಂದ 120 ವರ್ಷದವರೆಗೂ ಇದ್ರ ಆಯಸ್ಸು ಐತೆ ಐತೆ ಅಂತ ನಾವು ಕಂಡೀಷನ್ನಾಗಿ ಹೇಳ್ಬೇಕು. ನಾವು ತಾತ ಅವ್ರು ಬೆಳೆದಿರ್ತಕ್ಕಂಥ ಮರ ನಾವು ನೋಡಿದ್ವಿ, ನಮ್ಮ ಎದುರಿಗೆ ಅವನ್ನ ಕಟಾವು ಮಾಡಿದ್ವಿ. ಅವರಿಗೂ ಸಹ ಒಳ್ಳೆ ಉತ್ತಮವಾದ ಫಸಲು ಬರ್ತಕ್ಕಂಥ ಒಂದು ತಳಿಯಾಗಿದೆ ಇದು. ಇದನ್ನು ನೀವು ಬೇರೆ ಕಡೆಯೆಲ್ಲ ನೀವು ತಿಪ್ಟು ಟಾಲ್ ಅಂತ ತಂದು ನೀವು ಹಾಕಿ ಮೋಸ ಹೋಗ್ಬೋದು ನೀವು. ಅದು ಆ ಥರ ಅಲ್ಲ, ನೀವು ಖುದ್ದಾಗಿ ನಮ್ಮ ತೋಟಕ್ಕೆ ಬಂದು ನೋಡಿ, ಕಾಯಿ ಮತ್ತು ಇದು ಎಲ್ಲ ಪ್ಲಾಟ್ ನೋಡಿ ನೀವು ಸಸಿಯನ್ನು ಪರ್ಚೇಸ್ ಮಾಡಬೇಕಾಗಿರುತ್ತೆ. ಇದು ಒಳ್ಳೆ ಉತ್ತಮವಾದ ತಳಿಯಾಗಿರುತ್ತೆ. ಮತ್ತು ಇದನ್ನು ನೀವು ಸಸಿ ಬೆಳೆಯೋ ವಿಧಾನ, ಇದನ್ನು ತಗೊಂಬಂದು ಸುಮಾರು ಒಂದೆರಡು ತಿಂಗಳು ಕಾಲ ನೀರು ಇಂಗಿಸಿ ಅದನ್ನು ಒಂದು ಕಡೆ ಹಾಕಿ ಆಮೇಲಿಂದ ಈ ಥರ ಬೆಡ್ ತಯಾರು ಮಾಡಬೇಕು. ಬೆಡ್ ತಯಾರು ಮಾಡಿ ಒಂದು ಈ ಥರ ಒತ್ತಟ್ಟಿಗೆ ಒಂದೇ ಥರದ ಕಾಯನ್ನು ನಾವು ಉಣ್ತಾ ಹೋಗ್ತೀವಿ. ಇದು ಸುಮಾರು ಒಂದು 4-5 ತಿಂಗಳಿಗೆ ಇದು ಮೊಳಕೆ ಬರುತ್ತೆ, ಕ್ಲೀನಾಗಿ ಮೊಳಕೆ ಬರುತ್ತೆ. ಅದನ್ನು ನಾವು ಬೇರೆ ಕಡೆ ಎತ್ತಿ ನಾವು ಪಾಕೆಟ್ಗಾದರೂ ಹಾಕ್ಬೋದು, ಇಲ್ಲಾಂದರೆ ಬೇಕು ಅಂದರೆ ಹಂಗೆ ಸಹ ನಾವು ಮಾರಾಟ ಮಾಡ್ತಾಯಿದ್ದೀವಿ. ಇದು ಒಳ್ಳೆಯ ತಳಿಯಾಗಿರುತ್ತೆ. ಮತ್ತು ಇದ್ರ ಬಗ್ಗೆ ಯಾವುದೇ ವಿಧವಾದ ನೀವು ಅನುಮಾನ ಪಡಬೇಕಾಗಿಲ್ಲ. ಯಾಕೆಂದರೆ ನಮಗೆ ಘನ ಸರ್ಕಾರದಿಂದ ಎಲ್ಲ ಇಲಾಖೆಯವರು ಬಂದು ಕೊಬ್ಬರಿ ಚೆಕ್ ಮಾಡಿದ್ದಾರೆ, ಕಾಯಿ ಎಳ್ನೀರು ಚೆಕ್ ಮಾಡಿದ್ದಾರೆ, ಕಾಯಿನೂ ಸಹ ಎಲ್ಲ ಚೆಕ್ ಮಾಡಿ ನಮಗೆ ಇದನ್ನು ಪರ್ಮಿಷನ್ ಸಹ ಕೊಟ್ಟಿರ್ತಾರೆ. ಪ್ರತಿ ವರ್ಷವೂ ಸಹ ಅವರು ಬಂದು ನಮ್ಮ ತೋಟವನ್ನು ಪರೀಕ್ಷೆ ಮಾಡ್ತಾರೆ. ಇದ್ರ ಬಗ್ಗೆ ಯಾವುದೇ ವಿಧವಾದ ಅನುಮಾನ ನೀವು ಪಡಬೇಕಾಗಿಲ್ಲ. ಇದನ್ನು ಈ ಥರ ಸಸಿಯನ್ನು ನಿಮಗೆ ನಾವು ಮಾರಾಟ ಮಾಡ್ತೀವಿ. ಇದು ಇಡೀ ನಮ್ಮ ಭಾರತದ ಆದ್ಯಂತನೂ ಹೋಗಿರುತ್ತೆ, ಆದರೆ ನಮ್ಮ ಕರ್ನಾಟಕ ಆದ್ಯಂತ ಮಾತ್ರ ಎಲ್ಲ ಜಿಲ್ಲೆಗಳು ಸಹ ನಾವು ಸಪ್ಲೈ ಕೊಡ್ತಾ ಇದ್ದೀವಿ. ಇದನ್ನು ಸಸಿ ಉತ್ಕೃಷ್ಟವಾಗಿ ಬೆಳವಣಿಗೆ ಮಾಡ್ತೀವಿ. ಮತ್ತು ಯಾವುದೇ ವಿಧವಾದ ರಾಸಾಯನಿಕ ಗೊಬ್ಬರವನ್ನು ಹಾಕಲ್ಲ ನಾವು. ಯಾವುದೇ ಕಾರಣಕ್ಕೂ ನಮ್ಮ ತೋಟದಲ್ಲಿ ನಾವು ಯಾವತ್ತಿಂದ ಇವತ್ತಿನವರೆಗೂ ರಾಸಾಯನಿಕ ಗೊಬ್ಬರವನ್ನೇ ಹಾಕಲ್ಲ. ಗಂಜಲ ಹಾಕ್ಬೋದು, ನೀವು ಗೊಬ್ಬರ ಹಾಕ್ಬೋದು, ಸೊಪ್ಪು ಹಾಕ್ಬೋದು, ಅಥವಾ ಇದು ಎರೆಹುಳು ಗೊಬ್ಬರ, ಈ ಥರದ ಗೊಬ್ಬರವನ್ನು ಹಾಕಿ ನೀವು ಬೆಳಿಬೇಕಾಗಿರುತ್ತೆ. ಇದಕ್ಕೆ ಆಯಸ್ಸು ಭಾಳ ದಿವಸ ಇರ್ತೈತೆ. ನೀವು ಮೆನ್ಯೂರ್ ಹಾಕಿದ್ರೆ ಅದಕ್ಕೆ ರೋಗ ಬರ್ಬೋದು, ಮತ್ತು ಕಾಯಿ ಬಿಡ್ದಂಗಿರ್ಬೋದು. ಈ ಥರ ಎಲ್ಲ ಆಗ್ತಕ್ಕಂಥ ಒಂದು ಸನ್ನಿವೇಶ ನಾವು ಬಹಳಷ್ಟು ಕಾಲದಿಂದಲೂ ನೋಡಿದ್ದೀವಿ. ಅದು ಮೆನ್ಯೂರ್ ಆಗ್ತಲೇ ಇರ್ತಕ್ಕಂಥ ಒಂದು ನೈಸರ್ಗಿಕ ಬೆಳೆ ಮಾಡ್ತೀವಿ ನಾವು. ಅದ್ರ ಬಗ್ಗೆ ನಿಮಗೆ ಯಾವುದೇ ವಿಧವಾದ ಅನುಮಾನ ಪಡಬೇಕಾಗಿಲ್ಲ. ನೀವು ಬೇಕಾದಲ್ಲಿ ಆಸಕ್ತ ರೈತರು ಬಂದು ನಮ್ಮ ತೋಟವನ್ನು ಪರೀಕ್ಷೆ ಮಾಡಿ ಇದನ್ನು ಸಸಿಯನ್ನು ನೀವು ತಗೊಂಡು ಹೋಗ್ಬೇಕಾಗಿ ಕೇಳ್ಕೊಳ್ತೀನಿ.